ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆಕಾಶ್ ಕೆಂಭಾವಿ, ಆಯುರ್ವೇದ ತಜ್ಞನು. ಆಯುರ್ವೇದ ಚಿಕಿತ್ಸಾ ಪದ್ಧತಿಯನ್ನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹುಬ್ಬಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಮನೆಯವರು. ಸಿರಿಧಾನ್ಯದ ಬಗ್ಗೆ ಹೇಳಬೇಕಂದ್ರೆ ಆಯುರ್ವೇದದ ಸಂಹಿತೆಗಳಲ್ಲಿ, ಅಂದರೆ ಐದು ಸಾವಿರ ವರ್ಷಗಳ ಹಿಂದೆ ಬರೆದಂತಹ ಪುಸ್ತಕಗಳಲ್ಲಿ ಇದರ ಉಲ್ಲೇಖ ಸಿಗುತ್ತದೆ. ನಾವು ನಮ್ಮ ಪ್ರಾಕ್ಟೀಸ್ ಪ್ರಾರಂಭ ಮಾಡಿದಾಗ ಈ ಸಿರಿಧಾನ್ಯದ ಮಹತ್ವ ಅಷ್ಟಿರಲಿಲ್ಲ. ನಿಜ ಹೇಳ್ಬೇಕಂದ್ರೆ ನಮಗೂ ಅಷ್ಟು ಅದರ ಬಗ್ಗೆ ಗೊತ್ತಿಲ್ಲ. ಮನೆಯಲ್ಲಿ ಎಲ್ಲೋ ಒಂದು ಆವಾಗ ಇವಾಗ ತರ್ತಿದ್ರು. ಬಟ್ ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಇದರ ಬಗ್ಗೆ ಎಲ್ಲೂ ಅರಿವೇ ಇದ್ದಿದ್ದಿಲ್ಲ. ಈಗ ಮತ್ತೆ ಅದರ ಪುನರುಜ್ಜೀವನ ಆಗ್ತಾ ಇದೆ. ಇದು ಒಂದು ತುಂಬಾ ಆರೋಗ್ಯಕಾರಿಯಾದಂತಹ ಧಾನ್ಯ ಆಗಿದೆ ಮತ್ತು ಇದನ್ನು ಸಲೀಸಾಗಿ ಬಳಸಬಹುದು ಮತ್ತು ಎಲ್ಲರಿಗೂ ಸಿ ಇದು ದಿನನಿತ್ಯ ಪ್ರಯೋಗ ಮಾಡಬಹುದು. ಸಿರಿಧಾನ್ಯಗಳಲ್ಲಿ ಸಾಕಷ್ಟು ವೆರೈಟೀಸ್ ಇದೆ, ಎಲ್ಲ ವೆರೈಟೀಸ್ಗಳನ್ನು ತಗೊಳ್ಳಬಹುದು. ನಮ್ಮ ಚಿಕಿತ್ಸಾ ಕೇಂದ್ರದಲ್ಲಿ ಇಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ಸಿರಿಧಾನ್ಯಗಳನ್ನು ಈಗ ಸುಮಾರು ಒಂದು ಐದು ವರ್ಷಗಳಿಂದ ನಮ್ಮ ಪೇಷಂಟ್ಸಿಗೆ ಹೇಳ್ತಾ ಇದ್ದೇವೆ. ಡಯಾಬಿಟಿಸ್ ಇದ್ದವರು, ಬೊಜ್ಜು ಇದ್ದವರು, ಹೈ ಬಿ ಪಿಯಿಂದ ಬಂದವರು, ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ, ಇವೆಲ್ಲದಕ್ಕೂ ನಮ್ಮ ವೈಯಕ್ತಿಕ ಅನುಭವ ಅಂತಂದರೆ ಇದು ತುಂಬ ಉಪಯೋಗಕಾರಿಯಾದಂತಹ ವಸ್ತು. ಆದರೆ ಒಂದು ಕಳಕಳಿ ವಿಷಯ ಅಂತಂದ್ರೆ ಸಿರಿಧಾನ್ಯಗಳು ಅಷ್ಟು ಸರಿಯಾಗಿ ಸಿಗ್ತಾ ಇಲ್ಲ, ಎಲ್ಲರಿಗೂ ದೊರಕುವುದಿಲ್ಲ. ನಾವು ನಮ್ಮ ಚಿಕಿತ್ಸಾ ಕೇಂದ್ರದಲ್ಲಿ ಪೇಷಂಟಿಗೆ ಹೇಳಿದಾಗ ಮೊದಲನೇ ಪ್ರಶ್ನೆ ಕೇಳೋದಂದ್ರೆ ಎಲ್ಲಿ ಸಿಗ್ತದೆ ಸರ್, ಎಷ್ಟು ಕಾಸ್ಟ್ ಆಗುತ್ತೆ ಅಂತ. ಸೊ ಹೀಗಾಗಿ ಇದರ ಬಗ್ಗೆ ಇನ್ನೂ ಹೆಚ್ಚು ಅರಿವು ಮೂಡಬೇಕು. ಎಲ್ಲರ ಎಲ್ಲ ಕಡೆಯಲ್ಲೂ ಅಂದರೆ ಅಕ್ಕಿ ಮತ್ತು ಬೇಳೆ, ಜೋಳ, ಗೋಧಿ ಹೇಗೆ ಸಿಗ್ತಾವೋ ಹಾಗೆಲ್ಲ ಅಂಗಡಿಗಳಲ್ಲಿ ಸಿರಿಧಾನ್ಯಗಳು ಸಿಕ್ಕರೆ ಇದು ತುಂಬಾ ಉಪಯೋಗಕಾರಿ ಆಗ್ತದೆ. ಮತ್ತು ಮುಖ್ಯವಾಗಿ ಇದರ ಒಂದು ಕಾಸ್ಟ್, ಬೆಲೆ ಏನಿದೆ ಅದು ಎಲ್ಲರಿಗೂ ಎಟುಕುವಂತ ಆಗಬೇಕು. ಯಾಕಂದ್ರೆ ಇದು ತುಂಬಾ ಆರೋಗ್ಯಕಾರಿಯಾದಂತಹ ಒಂದು ಧಾನ್ಯ, ಎಲ್ಲರಿಗೂ ಉಪಯೋಗ ಆಗುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ಅಂಗಾಂಗಗಳಿಗೆ ಇದು ತುಂಬಾ ಉಪಯೋಗಕಾರಿಯಾಗಿದೆ. ನಮ್ಮ ದವಾಖಾನೆಯಲ್ಲಿ ಇದರ ಪ್ರಯೋಜನ ತುಂಬಾ ಇದೆ. ಇನ್ನು ಮುಂದೆ ನಾನು ಮತ್ತು ನಮ್ಮ ಮನೆಯವರಂತಹ ಡಾಕ್ಟರ್ ಅನಿತಾ ಅವರು ಇದರ ಒಂದು ವ್ಯವಸ್ಥೆ ನಮ್ಮ ಕ್ಲಿನಿಕಲ್ಲಿ ಮಾಡಬೇಕಂತ ಯೋಜನೆ ಹಾಕೊಂಡಿದ್ದೀವಿ. ನಮ್ಮದೇ ಆದಂತಹ ಒಂದು ಭೂಮಿಯಲ್ಲಿ ಈ ಸಾರಿ ಮಳೆ ಇಲ್ಲದಿದ್ದರೂ ಇದನ್ನು ಬೆಳೆಯಬಹುದಂತ ಹೇಳಿ ನಮಗೆ ಅನುಭವ ಇದ್ದವರು ಹೇಳಿದ್ದಾರೆ. ಒಂದು ಏಕ್ ಒಂದು ಅರ್ಧ ಏಕರದಷ್ಟು ನಾವು ಹಾಕಿದ್ದೇವೆ ಕರೆ ಸಾಮಿಯನ್ನು. ಸೊ ಇದನ್ನ ಮುಂದೆ ಒರೆಸ್ಕೊಂಡು ಹೋಗಬೇಕು, ಎಲ್ಲರೂ ಬೆಳಿಬೇಕು ಮತ್ತು ಮುಖ್ಯವಾಗಿ ಸ್ವಾವಲಂಬಿ ಆಗಬೇಕು. ನಮ್ಮ ಜನರು ಏನಾಗಿದೆ ಅಂದ್ರೆ ನಮ್ಮ ಆ, ಪುರಾತನವಾದಂತಹ ಟ್ರೆಡಿಷನಲ್ ಆಹಾರದ ಪದ್ಧತಿಯನ್ನು ಮರೆತು ವಿದೇಶಿ ಆಹಾರ ಪದ್ಧತಿಯನ್ನು ಅಳವ ಅಳವಡಿಸ್ಕೊಳ್ತಾ ಇದ್ದೇವೆ. ಸೊ ಹೀಗಾಗಿ ಬ್ಯಾಕ್ ಟು ರೂಟ್ಸ್ ಅಂದ್ರೆ ನಮ್ಮ ಮೂಲದ ಕಡೆಗೆ ಹೋಗಬೇಕಾಗಿದೆ. ಸೊ ಇದರಿಂದ ಮಿಲೆಟ್ ವರ್ಷ ಎಂದು ಏನು ಇದು ವರ್ಷ ಮಾಡಿದೀವಿ, ಇದು ಹೀಗೆ ಮುಂದುವರಿತಾ ಹೋಗಬೇಕು. ಎಲ್ಲ ಜನಸಾಮಾನ್ಯರಿಗೆ ಇದ್ರ ಇದರ ಅರಿವು ಮೂಡಬೇಕು ಮತ್ತು ಹೆಚ್ಚು ಹೆಚ್ಚು ವೈದ್ಯರು, ಆಯುರ್ವೇದ ವೈದ್ಯರಾಗಲಿ ಅಥವಾ ಬೇರೆ ವೈದ್ಯರಾಗಲಿ, ಇದರ ಒಂದು ನಂಬಿಕೆ ಮತ್ತು ಅಳಿವು ಅರಿವಳಿಕೆಯನ್ನು ಮೂಡಿಸಿ ಜನರು ಇದು ಉಪಯೋಗ ಹಾಗೆ ಮಾಡುವ ಹಾಗೆ ಮಾಡಬೇಕು. ಮತ್ತು ಇನ್ನೊಂದಂತಂದ್ರೆ ಇದರ ಬಗ್ಗೆ ಸುಮಾರು ಆ, ಅರಿವು ಇಲ್ಲ, ಹೆಂಗ್ ಉಪಯೋಗ ಮಾಡಬೇಕು, ಯಾವ್ದು ಮಿಕ್ಸ್ ಮಾಡಬೇಕು, ಎಲ್ಲ ಯೂಸ್ ಮಾಡ್ಬೇಕಾ ಹೇಗೆ ಅಂತ ಹೇಳಿ. ಸೊ ಇದರ ಬಗ್ಗೆ ಸಾಕಷ್ಟು ಪುಸ್ತಕಗಳಿವೆ, ಸಾಕಷ್ಟು ಮಾಹಿತಿಗಳು ದೊರೆತಿವೆ. ತಜ್ಞ ವೈದ್ಯರಲ್ಲಿ ಅಥವಾ ಇದರ ನುರಿತ ವೈದ್ಯರಲ್ಲಿ ಯಾರಿದ್ದಾರೆ ಅವ್ರ ಹತ್ರ ನೀವು ಸಂಪರ್ಕ ಮಾಡಿಕೊಂಡು ಇದರ ಮಾಹಿತಿ ತಗೊಂಡು ಎಲ್ಲರೂ ಮುಖ್ಯವಾಗಿ ನಮಗೇನು ಬೇಕಪ್ಪ ಅಂದ್ರೆ ಎಲ್ಲರೂ ಆರೋಗ್ಯವಾಗಿರ್ಬೇಕು. ರೋಗವನ್ನು ತಡೆಗಟ್ಟೋದು ಹೇಗೆ ಎಂಬ ಹೇಳುವುದು ಆಯುರ್ವೇದ ಒಂದೇ. ಸೊ ಹೀಗಾಗಿ ನಾವು ಇದರ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಪ್ರಯತ್ನದಲ್ಲಿ ತಾವೆಲ್ಲರೂ ಒಡಗು ಕೈ ಜೋಡಿಸಿ ಎಲ್ಲರೂ ಆರೋಗ್ಯವಂತರಾಗಿರಿ ಅಂತ ಹೇಳಿ, ಆ, ಧರ್ಮಸ್ಥಳ ಸಿರಿ ಯೂನಿಟ್ ಇಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ರಾಯಪುರದಲ್ಲಿತ್ತು, ಅಲ್ಲಿ ಹೋಗಿದ್ದೇವೆ. ಅಲ್ಲಿ ಆ, ಸಾಕಷ್ಟು ಅದರ ಪರಿಷ್ಕರಣೆ ಮಾಡಿ ಹೊಸ ಹೊಸ ಆಹಾರ ಮತ್ತು ಆ, ಅದರದ ಒಂದು ಪ್ರಾಡಕ್ಟ್ಸ್ ಅನ್ನು ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಸ್ವಂತ ನಾವು ಯೂಸ್ ಮಾಡೋದಂದ್ರೆ ಸಿರಿ ರಸ್ಕ್ ಅಂತ ಯೂಸ್ ಮಾಡ್ತೀವಿ. ನಮ್ಮ ಪೇಷಂಟಿಗೂ ಅದನ್ನು ಹೇಳ್ತಾ ಇದ್ದೀವಿ. ಅದಲ್ಲದೆ ಮತ್ತೆ ಬೇ ಸಾಕಷ್ಟು ಈಗ ಮಿಕ್ಸ್ಗಳು ಬರ್ತಾ ಇದೆ. ಆ, ರಾಗಿ ಇಡ್ಲಿ ಮಿಕ್ಸ್ ಅಂತ ಬರ್ತದೆ, ದೋಸಾ ಮಿಕ್ಸ್ ಬರ್ತದೆ, ಉಪ್ಮಾ ಮಿಕ್ಸ್ ಅಂತ ಬರ್ತದೆ. ಸೊ ಇದು ಇವತ್ತಿನ ಒಂದು ಜನರೇಷನ್ ಅಥವಾ ಇವತ್ತಿನ ಪೀಳಿಗೆಗೆ ಒಂದು ಉಪಯೋಗಕಾರಿಯಾದಂತಹ ವಸ್ತು ಆಗಿದೆ. ಸೊ ಇದರ ಬಳಕೆ ಹೆಚ್ಚಾನು ಹೆಚ್ಚು ಆಗಬೇಕೆಂದು ನಮ್ಮ ಆಸೆ.